ಓಕೆ ಅಣ್ಣ, ಓ ಅಣ್ಣ, ಇಲ್ರಿ ನಮ್ಮ ಅಫಜಲ್ಪುರ ತಾಲೂಕು ನಮ್ಮ ಹೆಮ್ಮೆ ಅದಲ್ಲ. ಏ ಅಫಜಲ್ಪುರ ತಾಲೂಕದವ್ರು ಏನ್ ಕಿತ್ಕೋತ್ರಿ ಕೇಳ್ತಾನವ ಕರಿಮಾರ್ಯವ. ಕಣ್ಣು ಕಿತ್ತ ಮಗಳ ಕಣ್ಣ ಇಲ್ಲ ಎಬ್ಬಿಸ್ ಕುಂದ್ರಿಸ್ಕೆ ಈ ಬಂದ ಒಳಗ ನಾವು ಹತ್ತರ ತನ ಅಫಜಲ್ಪುರದವ್ರು ಅಂದಿ ತೋರ್ಸಿರಿ ನಮ್ಗೆ ಸಾಕು.
ಹೌದಾ? ಪದ ಹಾಡಿದ್ರೆ ಕರಿ ಕಲ್ಲಾಗ ಹಾರಿ ಹೋದಂಗ ಇರ್ಬೇಕು.
ಏ ಎಲ್ಲಣ್ಣ ಅಲ್ಲಿ ಕಾಂಡೆ ಮುಗಿದು ಎಲ್ಲಿ ಹಾರಿ ಹೊಡಿಬೇಕು?
ಹೋಗ್ರಿಪ್ಪ, ಮುಗದೇ ಹೋಗ್ಯದ ಕತ್ತಿ. ಏ
ಇಲ್ಲ ಎಬ್ಬಿಸ್ ಕುಂದ್ರಿಸ್ಕೆ ಈ ಬಂದ ಒಳಗ ನಾವು ಹತ್ತರ ತನ ಅಫಜಲ್ಪುರದವ್ರು ಅಂದಿ ತೋರ್ಸಿರಿ ನಮ್ಗೆ ಸಾಕು.
ಅವ್ವ ಕಳ್ಳಿ ಇದೆಲ್ಲ ಮಾಡಿಬಿಟ್ಟಿನಿ ಕಳ್ಳಿ. ಒಣ ಬಾವು ಒಣ ಒಣ ಹವಾ ಮಾಡ್ಕೊಳ್ಳೋರು ಇಲ್ಲಿ.
ಹಲೋ, ಈಗ ಏನಂದಾರ ಗೊತ್ತನ್ರಿ? ಹಾ ಹಾ ಅದು ಹೇಳ್ರಿ, ಅದಕ್ಕೆ ನಾ ಮಾತು ಒಪ್ಕೊ. ಆಯ್ತಾಯ್ತು ಆಯ್ತು,
ಈ ಮಂಗಳಾರತಿ ಮಾಡ್ರಿ ಈಗ. ಮಾಡ್ಲಿಕ್ಕಂದ್ರ ಬಡಿಗಿನಿ ಅದ ಮಗಳ, ಗಜಮಾದ ಬಡಿಗಿ.
ಇರ್ಲಿ ಅಣ್ಣ. ಹತ್ತರ ತನ ಅಂದಾರ ಅವ್ರು ಕೊಯ್ಯೋದಲ್ಲ ಇರ್ತಾರ. ದಯವಿಟ್ಟು
ನೀ ಎಲ್ಲರ ಅರ್ಥ ಮಾಡ್ಲಿಕ್ಕಂದ್ರ ಗಜಮಾದ ಬಡಿಗೆ ಅದ ಮಗಳ ಇಲ್ಲಿ.
ಏ ಏ ಮುದುಕೋಣ, ಏ ಮುದುಕೋಣ, ಏ ಮುದುಕಪ್ಪಣ, ಏ ಮುದುಕಪ್ಪಣ, ನೀ ಸ್ವಲ್ಪ ಗರ್ವ ಅಂಕರದಿಂದ ಬರೋದು ಬಿಡು. ನಾ ನೀ ಬೇರೆ ಅಲ್ಲ. ನಿನಗೊಂದು ಮಾತು ಹೇಳಿ. ಹಾ ಏನಂದ? ನೀವು ಯಾಕಪ್ಪ ಮಂದಿಗೆ ಎಬ್ಸ್ಕೂತ್ರಿ ಹತ್ರ ತನ ಹಾಡ್ತೀನಿ ಅಂತೇಳಿ? ಗುರು ಶಿಷ್ಯರ ಭೇಟಿ. ಇದು ಅಫಜಲ್ಪುರ ತಾಲೂಕ, ನನ್ನ ತಾಲೂಕದ ಇವತ್ತ.
ಏನಿದ್ರೆ ಇಲ್ಲೇ ತಿಳಿದು ಹೋ ನೀವತ್ತಿ.
ವರ್ಷಕ್ಕೊಮ್ಮೆ
ಭೇಟಿ.
Hello hello.
ಏ ಗೌಡ,
ಏ ಏ ಯಾರಿಗೆ ಮಾತಾಡತ್ತೀನಿ? ಸೀದಾ ಮಾತಾಡು. ಯಾರಿಗೆ ಮಾತಾಡತಿ? ಏನು ಏನ್ ಮಾಡ್ತಿ?
ನಿಂದೇನು ಏ ತಿಂಡಿ?
ಏನ್ ಏನ್ ಮಾಡ್ತಿ?
ಹಲೋ, ಏನ?
ಅಲ್ಲಿ ಹಿಡೀರಿ, ಎಲ್ಲ ಹಿಡಿದ.
Hello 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 ಎಲ್ಲ ಸ್ಟೇಜ್ ತಳಗಿಡ್ರಿ. ಹಲೋ.
ಓ ಓಕೆ ಅಣ್ಣ, ಓ ಅಣ್ಣ, ಇಲ್ರಿ ನಮ್ಮ ಅಫಜಲ್ಪುರ ತಾಲೂಕು ನಮ್ಮ ಹೆಮ್ಮೆ ಅದಲ್ಲ. ಏ ಅಫಜಲ್ಪುರ ತಾಲೂಕದವ್ರು ಏನ್ ಕಿತ್ಕೋತ್ರಿ ಕೇಳ್ತಾನವ ಕರಿಮಾರ್ಯವ. ಕಣ್ಣು ಕಿತ್ತ ಮಗಳ ಕಣ್ಣ.
ಎಲ್ಲರೂ ಶಾಂತಾರಿ ಶಾಂತಾರಿ ಶಾಂತಿ ಆರಿ. ಹಿಂಗ ಹಿಂಗ ಗದ್ದಲ ಮಾಡಿದ್ರೆ ಯಾವಾಗಲೂ ಏನು ಖೂನ್ ಆಗೋದಿಲ್ಲ. ಓ ಎಲ್ಲರೂ ಸ್ಟೇಜ್ ಮೇಲೆ ತೆಳಗಿಳ್ರಿ, ಎಲ್ಲರೂ ಸ್ಟೇಜ್ ಮೇಲೆ ತೆಳಗಿಳಿರಿ. ಏ ನೀವ್ಯಾಕೆ ಹಾಕಾಡ್ತೀರಾ? ಸ್ಟೇಜ್ ಮೇಲೆ ತೆಳಗಿಳಿರಿ.
ತೇಜ್ ಮೇಲಿನ ತೆಳಗಿಳ್ರಿ ಎಲ್ಲರೂ. ಅದೇ ಹೇಳಕತ್ತೀನ್ರಿ, ಅವ್ರು ಕೇಳಕ್ಕೆ ತಯಾರಿಲ್ಲ ನಾವ. ಏ ಎಲ್ಲಾರು ತೆಳಗಿಳ್ರಿ, ಎಲ್ಲಾರು ತೆಳಗಿಳ್ರಿ. ಓ ಕಕ್ಕ ಇಲ್ಲಿ ಬರ್ರಿ, ಬಂದ್ ಹೇಳ್ಬಿಡ್ಬೇಡ್ರಿ. ನೀನ್ ಅವ್ರ ಕೈಲಿ ಮಾತಾಡ್ಸಿ ಹೇಳ್ಬಿಡನ್ರಿ. ಆ ಎಲ್ಲಾರು ಶಾಂತಾರಿ, ಎಲ್ಲಾರು ಶಾಂತಾರಿ. ಈಗ ನಾವು ಯಾರ್ದನು ಕೇಳಲ್ಲ, ಏ ನಾವು ಯಾರ್ದನು ಕೇಳಲ್ಲ. ಈಗ ನಮ್ಮ ಚಂದು ಮುತ್ತೆಯವ್ರು ಒಂದು ಮಾತು ಹೇಳ್ತಾರ, ಅವ್ರು ಏನು ಹೇಳ್ತಾರ ಅದ್ರ ಅದ್ರ ಮೇಲೆ ಎಲ್ಲರೂ ಹೋಗಣ್ರಿ, ಯಾರು ಗೌಳಿ ಮಾಡಬೇಡ್ರಿ, ಹೇಳ್ಬಿಡ್ರಿ.
ಬೆಟ್ಟ
ಹಲೋ
ವರ್ಷಕ್ಕೊಮ್ಮೆ ಗಟ್ಟಿ.
ಗಟ್ಟಿ ಹಾ ಹಿಂಗ ಹಾಡ್ಬೇಕು ಪದ.
ಏ ನೀವ್ಯಾಕೆ ಹಾಕಾಡ್ತೀರ? ತೇರ್ ಮೇಲೆ ತೆಳಗಿಳ್ರಿ, ತೇರ್ ಮೇಲೆ ತೆಳಗಿಳ್ರಿ ಎಲ್ಲರೂ. ಅದೇ ಹೇಳಕತ್ತೀನಿ, ಕೇಳಕ್ಕೆ ತಯಾರಿಲ್ಲ ನಾವ. ಏ ಎಲ್ಲರೂ ತೆಳಗಿಳ್ರಿ, ಎಲ್ಲರೂ ತೆಳಗಿಳ್ರಿ. ಓ ಕಾಕ ಇಲ್ಲಿ ಬರ್ರಿ, ಬಂದ್ ಹೇಳ್ಬಿಡ್ಬೇಡ್ರಿ. ಏನ್ ಹೇಳಿದ್ರೆ ಅವ್ರ ಕೈಲಿ ಮಾತಾಡ್ಸಿ ಹೇಳ್ಬಿಡ್ರಿ.
ನಿನ್ನ ಬರ್ತೇನಲ್ಲ, ಬಿಡ್ತೀವಿ ನೋಡಿ ಇಲ್ಲಿ ಚಾಟ್ರ ಅಂಗಡಿ ಬಾಯಾಗ ಸುಮ್ಮನೆ ನಡಿ.
ಆ ಎಲ್ಲರೂ ಶಾಂತಾರಿ, ಎಲ್ಲರೂ ಶಾಂತಾರಿ.
ಹೇಳ್ತೀನಿ ಏನು ಬರ್ಲತ್ತೈತಿ.
ಈಗ ನಾವು ಯಾರನ್ನು ಕೇಳಲ್ಲ, ಏ ನಾವ್ ಯಾರನ್ನು ಕೇಳಲ್ಲ.
ಇದು ಬರಲ್ಲ ಇದ್ರೊಳಗ.
ಈಗ ನಮ್ಮ ಚಂದು ಮುತ್ತೆಯವ್ರು ಒಂದು ಮಾತು ಹೇಳ್ತಾರ, ಅವ್ರು ಏನ್ ಹೇಳ್ತಾರ ಅದ್ರ ಅದ್ರ ಮೇಲೆ ಎಲ್ಲರೂ ಹೋಗಣ್ರಿ, ಯಾರು ಗೌಳಿ ಮಾಡ್ಬೇಡ್ರಿ.
ಹಾರೋದು ಮುಷಾನ.
Hello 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 hello.
ಹಾ
ಗುರುವಿನ ಸ್ಥಾನ ಐತಿ ಶಿರಾಡೋಣ, ಜಗದಾಗ ಉಳಶರ ಕೋನ.
ಐತಿ ಚಿರಾಡೋಣ ಕೋನ.
ಹೇ ಗುರುವಿನ ಸ್ಥಾನ ಐತಿ ಶಿರಾಡೋಣ, ಜಗದಾಗ ಉಳಶರ ಕೋನ.
ಹಲೋ ಡೋಣ ಜಗದಾಗ ಹುಳಶರ ಕೋನ.
ಗುರುವ ಶಿಷ್ಯರ ಬ್ಯಾಟಿ ವರ್ಷಕ್ಕೊಮ್ಮೆ
ವರ್ಷಕ್ಕೊಮ್ಮೆ ಗಟ್ಟೆ,
ಗುರುವ ಶಿಷ್ಯರ ಬ್ಯಾಟಿ
ವರ್ಷಕ್ಕೊಮ್ಮೆ ಗಟ್ಟೆ, ಹಾನಿ ಹಳದಾಗ ಬಂಡಾರ.
ಹಾಲಿ ಹಳದಾಗ ಭಂಡಾರ ಹರಿದು ದುಮ್ಚನ. ಗುರುವಿನ ಸ್ಥಾನ ಐತೆ ಸಿರಡೋಣ ಜಗದಾಗ ಉಳದದ ಕೋನ.
ಐತೆ ಸಿರಾಡೋಣ ಜಗದಾಗ ಉಳದದ ಗುಣ.
ಗುರುವಿನ ಸ್ಥಾನ ಐತೆ ಸಿರಡೋಣ ಜಗದಾಗ ಉಳದದ ಕೋನ.
ಜಗದಾಗ ಉಳದದ ಕೂನ.
ಏ ಕಿಡಗೇಡ ಗುರು ಬೀರಣ ಆ ದಿನಕ್ಕೊಂದು ಆಟ ಹೂಡ್ಯಾನ.
ಬೀರಣ ಆಟ ಹೂಡ್ಯನ. ಹೌದಾ?
ಏ ಕತ್ತಿಗೆ ಮ್ಯಾಲ ಕುಂತನ ಊಟಕ ಬೇಡಾನ ಹುಲಿ ಹಲಗಿಣ್ಣ.
ಹುಲಿ ಹಲಗೆನ್ನ
ಏ ಸಿತ್ತ ಮಾಳಿಂಗರಾಯ ಮುಗದ ನಿಂತ ಕೈಯ,
ರಾಯ ಮುಗದ ನಿಂತ ಕೈಯ,
ಸಿದ್ಧ ಮಳಿಂಗರಾಯ ಮುಗದ ನಿಂತ ಕೈಯ,
ಸಿತ್ತ ಮಾಳಿಂಗರಾಯ ಮುಗದ
ಮುಗದ ನಿಂತ ಕೈಯ,
ತರತಿನಂತ ಕೊಟ್ಟನ ವಚನ.
ನಾ
ಪಟ್ಟಿ ಅಂಗಡಿ ಪಾರು
ಅಂಗಡಿ ಪಾರು ಇಟ್ಟಿಯನ ದಾರು ಕೊಡ ಚೋರು
ಇಟ್ಟಾರ ಕೂಡ ಚೋರು. ಆಹಾ ನಿನ್ನ ಬ್ರಾಂಡಿ
ಬೀರು ಇಟ್ಟಿಲ್ಲ ನಾ ದಾರು ಆದವ ನೋಡು ಗುಟಕ ಸ್ಟಾರು.
ಹೌದವ ನೋಡು
ಗುರುವ ಶಿಷ್ಯನ ಬ್ಯಾಟಿ ವರ್ಷಕ್ಕೊಮ್ಮೆ ಗಾಟಿ, ಗುರುವ ಶಿಷ್ಯನ ಬ್ಯಾಟಿ ವರ್ಷಕ್ಕೊಮ್ಮೆ ಬ್ಯಾಟಿ, ಹಾಲಿ ಹಳದಾಗ ಭಂಡಾರ ಹರಿದು ಜನ. ಗುರುವಿನ ಸ್ಥಾನ ಐತೆ ಸಿರಡೋಣ ಜಗದಾಗ ಉಳದದ ಕೋನ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳದದ ಕೋನ.
ಏ ಒಬ್ಬ ಮಾಡಿ
ಮಾಡಿ ನಿಲ್ಲವ್ವ
ಹೋಗಿ ಬಂದ
ಬಂದಂಗಾರದ ಜೀವ.
ಏ ಇನ್ನೊಬ್ಬ
ಕ್ಯಾಕಯವ್ವ
ಆ
ಬ್ಯಾಡಪ್ಪ ಶಿವ ಶಿವ. ಹೌದಾ?
ಹಂಗಾನ ಹಂಗ ಅನಬ್ಯಾಡ, ಹಂಗ ಅನಬ್ಯಾಡ
ಹಾ ಹೌದಾ? ಅನಬ್ಯಾಡ ಮಾಡ ಮನಸ,
ನೋಡಿದಂಗ ನೋಡ್ಕೊತೀನಿ
ನೋಡಿದಂಗ ನೋಡುತ್ತೀನಿ ಕೂಸ.
ಹಂಗ
ಅನಬ್ಯಾಡ ಮಾಡ ಮನಸ, ನೋಡಿದಂಗ ನೋಡ್ಕೊತೀನಿ ಕೂಸ.
ಕೂಸ.
ಗುರುವ ಚಿತ್ತರ ಬಾಟಿ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವ ಚಿತ್ತರ ಬಾಟಿ ವರ್ಷಕ್ಕೊಮ್ಮೆ ಗಟ್ಟಿ, ಆನಿ ಹಳದಾಗ ಭಂಡಾರ ಹರಿದು ತುಮಚನ. ಗುರುವಿನ ಸ್ಥಾನ ಐತೆ ಸಿರಡೋಣ, ಜಗದಾಗ ಉಳದದ ಕೋನ. ಆ ಗುರುವಿನ ಸ್ಥಾನ ಐತೆ ಸಿರಡೋಣ, ಜಗದಾಗ ಉಳದದ ಕೋನ.
ಕುರಿ ಮೈಸಿ ಕುರಿ ಮೈಸಿ ಮರಿ ಉಣಿಸ್ಯಾನ.
ಓನ
ಏ ದಿನನಿತ್ಯ
ಭಾಗ್ಯ ಕೈದನ
ಹುಡ್ಕ ಮರಿಗಳಿಗೆ ಹಾಲ ಕುಡಿಸ್ಯಾನ.
ಹಾಲ ಕುಡಿಸನ.
ಮಾಳಪ್ಪನ ಮ್ಯಾಲ ಇಟ್ಟ
ತಾವ ಪ್ರಾಣ. ಹೌದಾ? ಕುಡಿಸಿ ಕಡಿ ಕಡೆಗೆ ಮಾಡಿ ಹಾಕ್ಯನ.
ಮಾಡಿ ಹಾಕ್ಯಾನ.
ಹೌದಾ?
ಏ ಹಿಡದ ಗುರುವಿನ ಕಾಲ ಬಗಲಿಗೆ ಬಂದರು ಚೀಲ.
ಏ
ಏ ಹಿಡದ ಗುರುವಿನ ಕಾಲ ಬಗಲಿಗೆ ಬಂಡಾರ ಚೀಲ.
ಏ ಹಿಡದ ಗುರುವಿನ ಕಾಲ ಬಗಲಿಗೆ ಬಂದರು ಚೀಲ.
ಹಿಡದ ಗುರುವಿನ ಕಾಲ
ನೇಮಾದ ಬೆತ್ತ ಹಿಡದ
ನೇಮಾದ ಬೆಟ್ಟ ಹಿಡದನ.
ಸರಿಗಮ ಆ ಶನಿಗಪ್ಪ ಮಗ ರಿಸ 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 ಗಪ್ಪ ಮಗ ರಿಸ ರಿಸ ಗಮ ಪದ ಗಮ ಪದ ಗಮ ಪದ ಪದ ನಿಸ ರಿಸ ಗಪ ನಿಸ.
ಆ ಆ
ಆ ಗುರುವಿನ ಸ್ಥಾನ
ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ.
ಆ ಗುರುವಿನ ಸ್ಥಾನ ಐತಿ
ಗುರವಿ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ.
ಜಗದಾಗ.
ಏ ಒಬ್ಬಕ್ಕಿನ ಮಾಡಿಲ್ಲವ್ವ ಹೋಗಿ ಬಂದಂಗಾರದ ಜೀವ, ಮತ್ತ ಇನ್ನೊಬ್ಬಕ್ಯಾಕ ಯವ್ವ.
ಹೋಗಿ ಬಂದಂಗಾರದ ಜೀವ ಬ್ಯಾಡಪ್ಪ ಶಿವ ಶಿವ.
ಬ್ಯಾಡಪ್ಪ ಶಿವ ಶಿವ, ಹಂಗ
ಹಂಗ ಅನ್ಬ್ಯಾಡ ಹಂಗ ಅನ್ಬ್ಯಾಡ ಮಾಡ ಮನಸ, ನೋಡಿದಂಗ ನೋಡುತ್ತೀನಿ ಕೂಸ.
ಮನಸ ನೋಡ್ತಂಗ ಕೂಸ, ಹಂಗ ಅನಬ್ಯಾಡ ಮಾಡೋ ಮನಸ, ನೋಡ್ದಂಗ ನೋಡತೀನಿ ಕೂಸ.
ಹಂಗ ಅನ್ಬ್ಯಾಡ ಮಾಡ ಮನ, ನೋಡಿದಂಗ ನೋಡುತ್ತೀನಿ ಕೂಸ.
ಏ ದಿನನಿತ್ಯ ಭಾಗ್ಯ ಕೈದಾನ ಉಡ್ಕ ಮರಿಗಳಿಗೆ ಹಾಲ ಕುಡಿಸ್ಯಾನ.
ಕೈದನ ಹಾಲ ಕುಡಿಸನ.
ಮಾಳಪ್ಪನ ಮ್ಯಾಲ ಇಟ್ಟ
ಇಟ್ಟವ ಪ್ರಾಣ ಕಡಿ ಕಡೆಗೆ
ಕುಡಿಸಿ ಕಡಿ
ಕಡಿಗೆ ಮಾಡಿ ಹಾಕ್ಯನ.
ಮಾಡಿ ಹಾಕ್ಯನ.
ಹೌದಾ?
ಏ ಹಿಡದ ಗುರುವಿನ ಕಾಲ ಬಗಲಿಗೆ ಬಂಡರ ಚೀಲ,
ಹಿಡದ ಗುರುವಿನ ಕಾಲ ಬಗಲಿಗೆ ಬಂಡರ ಚೀಲ,
ಹಿಡದ ಗುರುವಿನ ಕಾಲ ಬಗಲಿಗೆ ಬಂಡರ ಚೀಲ,
ಹಿಡದ ಗುರುವಿನ ಕಾಲ ಬಗಲಿಗೆ ಬಂಡರ ಚೀಲ, ನೇಮಾದ ಬೆತ್ತ ಹೆಣನ.
ಹಿಡದ ಗುರುವಿನ ಕಾಲ ಬಗಲಿಗೆ ಬಂಡರ ಚೀಲ, ನೇಮಾದ ಬೆತ್ತ ಹಿಡದನ. ಹೌದಾ? ಪದ ಹಾಡಿದ್ರೆ ಕರಿ ಕಲ್ಲಾಗ ಹಾರಿ ಹೋದಂಗ ಇರ್ಬೇಕು.
ಏ ಎಲ್ಲಣ್ಣ ಅಲ್ಲಿ ಕಾಂಡೆ ಮುಗಿದು ಎಲ್ಲಿ ಹಾರಿ ಹೊಡಿಬೇಕು?
ಹೋಗ್ರಿಪ್ಪ, ಮುಗದೇ ಹೋಗ್ಯದ ಕತ್ತಿ.
ಕಣ್
ಏ ಭಾರತದೊಳಗ ಮಟಕ ಬಂದದತ್ತ ಮಟಕ ಹತ್ತಗೊಂಡಿ, ಭಾರತದೊಳಗ ಮಟಕ ಬಂದದತ್ತ ಮಟಕ ಹತ್ತಗೊಂಡಿ, ಮಠದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣಗುಡ್ಡಿ ಕಳಕೊಂಡಿ, ಮಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣಗುಡ್ಡಿ ಕಳಕೊಂಡಿ.
ಮಟಕ ಹತ್ತಗೊಂಡಿ ಆ ಆ ಮಡಿಮ ಕಣ್ಣಗುಡ್ಡಿ ಕಳಕೊಂಡಿ ಆ ಕಣ್ಣಗುಡ್ಡಿ
ಇನ್ನೂ ಒಂದು ಚಾಲು ಹೊಸ ದಾಟಿ ಹಂಗೆಲ್ಲಣ್ಣ.
ಯಾವದ್ರಿಪ್ಪ
ಮತ್ತ ಈ ಕಡೆ ಎಲ್ರಿ ಬಂದ್ರ ಹಾಡಕ್ ಗಾವಕ್ಕದ ಯಾವುದು ಕೇಳು.
ಯಾವದ್ರಿಪ್ಪ ಹೇಳ್ರಿಪ್ಪ. ಹಾ,
ನನ್ನ ಪ್ರೀತಿಯ ಪರಂಜಿ ನನ್ನಾಕಿ ಗುಲಗಂಜಿ ನಾಂದ್ರ ಬಾಳ
ಯಪರಂಜಿ ಕೆ ಗುಲಗಂಜಿ ಬಾಳ ಕಾಳಜಿ,
ಏ ಜೀವವಾದ್ರೂ ಚಿಂತ ಆ ಯಾರಿಗೂ ಅಂದಲ್ಲ, ಎಂದಿಗೂ ನಾನೇ ನಿನ್ನಲ್ಲ.
ಚಿಂತಿಲ್ಲ ನಿಗೆ ನೆಂಬಲ್ಲ ನಿನ್ನಲ್ಲ,
ಆ ನನಗೆ ನೀನು ನಿನಗೆ ನಾನು
ನಿನಗೆ ನಾನು ಕೂಡಿ ಬಾಳೋಣ,
ಆ ಗುಬ್ಬಿ ಗೂಡಿನಾಗ ನಾವು ಪ್ರೀತಿ ಮಾಡೋ.
ನಾಗ ನಾವು ಕೂಡಿ ಬಾಳೋಣ,
ಆ ನನ್ನ ಪ್ರೀತಿಯ ಪರಂಜಿ ನನ್ನ ಗುಲಗಂಜಿ ನಾಂದ್ರ ಬಾಳ.
ನನ್ನ ಪ್ರೀತಿಯ ಪರಂಜಿ ನನ್ನಾಕೆ ಗುಲಗಂಜಿ ನಾಂದ್ರ ಬಾಳ ಕಾಳಜಿ. ಹೌದಾ?
ಹೆಂಗದ ದಾಟಿ ಕೇಳು.
ಏ ಅಣ್ಣ, ಗುಣನ ಹಾಸ್ಮಾಡ ಹೋಣ, ಗುಣ ನಟ್ಟೆ ಹಾರ್ಸಕ್ ಹೋಗ್ಬೇಡ್ರಿ.
ಅದು ಹಾರಿಸ್ಬೇಡ್ರಿ ಪುಣ್ಯಾತ್ಮರೇ, ಇರ್ಲಿ. ಏನದ ನೋಡಿ, ಏ ತಿರುಗುತ್ತಾಡುವೇರಣ.
ಏ ಬಾಜರ್ಕ ಬಂದಾಳ ಕಡಬಿಡಿಕೆ, ಮಾರಕ ತಂದಾಳ ಎಲಿ ಅಡಕಿ,
ಓಹೋ
ನಡಬಾರ್ಕ
ನಡಬರಕೆ ಕುಂತಾಳ ಹುಳಗಡಕಿ, ನಡಬರಕೆ ಕುಂತಾಳ ಹುಳಗಡಕಿ, ಹೆಸರು ಹೇಳಿ ಹುಡುಕಿ ನಮಗಾದ, ಹೆಸರು ಹೇಳಿ ಹುಡುಕಿ ನಮಗ, ದ್ಯಾವಪ್ಪ ನಗರ ಸಿಕ್ಕ ಅಳವಾಕಿ, ಹಿಂತಾಕಿ ಕೈಯಾಗ ಅಳವಾಕಿ, ಹಿಪ್ಪರಗಿ ಪೋರಿ ಅಳವಾಕಿ.
ನಡಬಾರ್ಕ ಕಾಗಾಕಿ ಕಾಗಾಕಿ ರಾಕಿ
ಏನೇ
ತಿರುಗುತ್ತಾಡವಿ ಯಾರಣ ಆ ನಿಂಬಾಳ ಗುಡ್ಡಕ್ಕ ಹೋಗ್ಯಾನ.
ನಾ ಗುಡ್ಡಕ್ಕ ಹೋಗ್ಯಾನ.
ಹುಲಿಗವಿ.
ಹೌದಾ?